ಇಡೀ ಮಹಾಭಾರತದಲ್ಲಿ ಬರುವಂಥ ಪಾತ್ರಗಳು ಇದೆಯಲ್ಲ, ಅವರು ವಯಸ್ಸೆಷ್ಟು ಅನ್ನೋದನ್ನ ರಿಲೇಟಿವ್ ಆಗಿ ನಾನು ಒಂದು ಮ್ಯಾಪ್ ಮಾಡ್ಕೊ ಇದು ಮಾಡ್ಕೊಂಡೆ, ಒಂದು ಟೇಬಲ್ ಮಾಡಿದೆ.
ಹಾ ಹ್ಮ್
ಆ ಅದರೊಳಗೆ ನಮಗೆ ಗೊತ್ತಿರುವ ಪಾತ್ರಗಳಲ್ಲಿ ಭೀಷ್ಮ ಇದು ತುಂಬಾ ವಯಸ್ಸಾದವರು, ಅವರಿಗೆ ಎಷ್ಟು ವಯಸ್ಸು ಅಂತ ಕೊಟ್ಕೋಬಹುದು.
ಹೌದು.
ನಾನು ನೂರಿಪ್ಪತ್ತು ವರ್ಷ ಅಂತ ಕೊಟ್ಟೆ.
ನನಗೆ ಪರ್ವ ಅನ್ನುವ ಒಂದು ಕಾದಂಬರಿಯನ್ನ ಅನ್ನ ಕಾದಂಬರಿಯಾಗಿ ಬರಲಿಕ್ಕೆ ಹೊರಟದ್ದು ಹಿಂದಿನ ಸೂಕ್ಷ್ಮಗಳೇನಿತ್ತು ಅದು ಅಂತ.
ಹಾ ಹಾ ಒಂದು ನನ್ನ ಅಭಿವ್ಯಕ್ತಿಯ ಒಂದು ಫಾರಮ್ಮು ಕಾದಂಬರಿ ಮಾತ್ರವೇ ಅನ್ನೋದನ್ನ ನಾನು ಅರ್ಥ ಮಾಡಿಕೊಂಡೆ. ನನ್ನ ಅಕಾಡೆಮಿಕ್ ಅಧ್ಯಯನ, ಅಧ್ಯಾಪನ ಇದೆಲ್ಲ ಮಾಡಿದ್ದು ಫಿಲಾಸಫಿಯಲ್ಲಿ.
ಹ್ಮ್ ಹೌದು.
ಆದರೆ ನನ್ನ ಮನಸ್ಸು ಇರುವುದು ಇಮ್ಯಾಜಿನೇಷನ್ ಅಂತ. ಇಮ್ಯಾಜಿನೇಷನ್ ಅಂತ ಅಂದರೆ ಇದು ಸೃಜನಶೀಲ ಇಮ ಇಮ್ಯಾಜಿನೇಷನ್ ಇಂದ ಸಂಗೀತ, ನಾಟಕ, ಆಮೇಲೆ ಶಿಲ್ಪಕಲೆ,
ಹ್ಮ್
ಇದು ಈ ಕತೆ, ಇದು ನನಗೆ ಪ್ರಿಯವಾದದ್ದು.
ಹ್ಮ್
ಅದೇ ರೀತಿ ಹೀಗೆ ಇರುವಾಗ ಆಗಲೇ ನಾನು ಏಳೆಂಟು ಕಾದಂಬರಿಗಳನ್ನು ಬರೆದಿದ್ದೆ.
ಬರೆದಿದ್ರಿ. ಹೌದು.
ಆಮೇಲೆ ಮಹಾಭಾರತವನ್ನ ಯಾಕೆ ನಾನು ಬರೀಬಾರದು ಅಂತ ನನಗನ್ನಿಸ್ತು.
ಹ್ಮ್
ನಾನು ಈ ಅದಕ್ಕೆ ಒಂದು ಏನು ಮಾಡಿದೆ ಅಂದರೆ, ಈ ಮಹಾಭಾರತಕ್ಕೆ ಸಂಬಂಧಪಟ್ಟಂತ ಐತಿಹಾಸಿಕವಾಗಿ ಮತ್ತು ಅದರ ಸಮಾಜದ ದೃಷ್ಟಿಯಿಂದ, ಆ ಕಾಲದ ಎಕಾನಮಿಯ ದೃಷ್ಟಿಯಿಂದ ಏನೇನು ಓದಕ್ಕೆ ಸಾಧ್ಯವೋ ಅದನ್ನು ಓದಿದೆ.
ಹ್ಮ್ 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 ಹ್ಮ್
ಓದಿದೆ ಅಂತಂದರೆ ಆಯಾ ಸಬ್ಜೆಕ್ಟ್ನೊಳಗೆ ಯಾರ್ಯಾರು ಸ್ಪೆಷಲಿಸ್ಟ್ ಇರ್ತಾರೆ ಅವರ ಅವರಿಂದ ಗೈಡೆನ್ಸ್ ತಗೊಂಡು ಓದಿದೆ ನಾನು.
ಹ್ಮ್
ಅದು ನನ್ನ ಓದುವ ಸಮ ಅದು.
ಕ್ರಮ ಅದು.
ಅದಾದ ನಂತರದಲ್ಲಿ ಈ ಮ ಇದನ್ನು ಓದಿದೆ ನಾನು ಪೂರ್ತಿಯಾಗಿ. ಯಾವುದನ್ನ ಸಂಪೂರ್ಣವಾಗಿ ಮಹಾಭಾರತವನ್ನು ಓದಿದೆ.
ಅದು ಸಂಸ್ಕೃತದಲ್ಲಿದ್ದ ಮಹಾಭಾರತ.
ಅಲ್ಲ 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 ಹಾ ಸಂಸ್ಕೃತದಲ್ಲಿದೆ.
ಹ್ಮ್
ಅದರಲ್ಲಿ ಈ ಗೋರಖ್ಪುರ ಅವರು ಇದನ್ನು ಮಾಡಿದಾರಲ್ಲ, ಅದು ಎಡಭಾಗದೊಳಗೆ ಸಂಸ್ಕೃತ ಟೆಕ್ಸ್ಟು, ಬಲಭಾಗದೊಳಗೆ ಹಿಂದಿ ಕೊಟ್ಟಿರ್ತಾರೆ ಅವರು.
ಪ್ರಶ್ನೆ, ಗೀತಾ ಪ್ರಶ್ನೆ. ಹ್ಮ್ ಹ್ಮ್ ಹ್ಮ್
ನಾನು ಎರಡನ್ನೂ ಓದಿದೆ. ಸಂಸ್ಕೃತ ನನಗೆ ತಕ್ಕ ಮಟ್ಟಿಗೆ ಗೊತ್ತೇ ಹೊರತು ಸಂಪೂರ್ಣವಾಗಿ ಗೊತ್ತಿಲ್ಲ.
ಹ್ಮ್
ಆದರೆ ಹಿಂದಿ ಇದು ಹಿಂದಿ ಇದು ಅನುವಾದವನ್ನು ನೋಡಿಕೊಂಡು ಸಂಸ್ಕೃತನೇ ನಾನು ಸಂಪೂರ್ಣವಾಗಿ ಓದಿದೆ ಇದನ್ನು.
ಹ್ಮ್
ಅದಾದ ಮೇಲೆ ನಾನು ಜಾಗಗಳನ್ನು, ಸ್ಥಳಗಳನ್ನು ನೋಡಬೇಕು ಅಂತ ಅನ್ನಿಸ್ತು.
ಹ್ಮ್
ಅದು ದ್ವಾರಕೆಯಿಂದ ಹಿಡಿದು ಆಮೇಲೆ ಇದು ಇದು ಅವರು ಯಾವ್ಯಾವ ದಾರಿಲಿ ಒಳಗೆ ಎಲ್ಲಿ ಹೋಗಿದ್ದಾರೆ, ಏನು ಮಾಡಿದ್ದಾರೆ, ಯುದ್ಧ ಎಲ್ಲಾಯ್ತು, ಅದೆಲ್ಲನೂ ನಾನು ಅಧ್ಯಯನ ಮಾಡಿದೆ.
ಹ್ಮ್
ಉದಾಹರಣೆಗೆ ಆ ಇದ್ರೊಳಗೆ ಕುರುಕ್ಷೇತ್ರ ಯೂನಿವರ್ಸಿಟಿಲಿ ಒಬ್ರು ಫಡ್ಕೆ ಅಂತ ಇದ್ರು, ಇದ್ದಾರೆ, ಇದ್ರು.
ಹ್ಮ್ ಹೌದು. ಹ್ಮ್ ಹ್ಮ್
ಈಗ ಅವರು ಬದುಕಿದಾರೋ ಏನೋ ಗೊತ್ತಿಲ್ಲ.
ಹ್ಮ್
ಅವರು ಕುರುಕ್ಷೇತ್ರ ಯುದ್ಧದ ಮೇಲೆ ಒಂದು ಅವ್ರು ಪಿ ಎಚ್ ಡಿ ಮಾಡಿದ್ರು ಅವರು ಅದರಲ್ಲಿ.
ಹ್ಮ್ ಹ್ಮ್
ಸೊ ನಾನು ಹೋಗಿ ಅವರನ್ನ ಇದು ಹಿಡಿದು ಆಮೇಲೆ ಒಂದು ಆಟೋ ಇದನ್ನ ಆಟೋ ರಿಕ್ಷಾ ಮಾಡಿಕೊಂಡು ಎರಡು ದಿವಸ ನಾನು ಅಲ್ಲಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಏನೇನು ಅಲ್ಲಿದ್ದ ಸ್ಥಳದೊಳಗೆ ಇರ್ತಾರೆ, ಭೀಷ್ಮ ಎಲ್ಲಿ ಸತ್ತ, ಕರ್ಣ ಎಲ್ಲಿ ಸತ್ತ, ಇಂಥದ್ದು ಎಲ್ಲನೂ ನಾನು ಮಾಡ್ಕೊಂಡು ಇದು ಮಾಡಿಕೊಂಡೆ, ನಾನು ಮ್ಯಾಪ್ ಮ್ಯಾಪ್ ಮಾಡಿಕೊಂಡೆ.
ನಡೆದಿರಬಹುದು, ಮ್ಯಾಪಿಂಗ್ ತರಾನೇ ಅದು. ಹ್ಮ್
ಆಮೇಲೆ ಎಲ್ಲ ಕಡೆಗೂ ಹೋದೆ. ಒಂದೇನು ಮಾಡಿದೆ ನಾನು ಅಂತ ಅಂದ್ರೆ, ಇಡೀ ಮಹಾಭಾರತದಲ್ಲಿ ಬರುವಂಥ ಪಾತ್ರಗಳು ಇದೆಯಲ್ಲ, ಅವ್ರ ವಯಸ್ಸೆಷ್ಟು ಅನ್ನೋದನ್ನ ರಿಲೇಟಿವ್ ಆಗಿ ನಾನು ಒಂದು ಮ್ಯಾಪ್ ಮಾಡ್ಕೊ ಇದು ಮಾಡ್ಕೊಂಡೆ, ಒಂದು ಟೇಬಲ್ ಮಾಡಿದೆ.
ಹಾ ಹ್ಮ್
ಆ ಅದರೊಳಗೆ ನಮಗೆ ಗೊತ್ತಿರುವ ಪಾತ್ರಗಳಲ್ಲಿ ಭೀಷ್ಮ ಇದು ತುಂಬಾ ವಯಸ್ಸಾದವರು, ಅವರಿಗೆ ಎಷ್ಟು ವಯಸ್ಸು ಅಂತ ಕೊಟ್ಕೋಬಹುದು.
ಹೌದು.
ನಾನು ನೂರಿಪ್ಪತ್ತು ವರ್ಷ ಅಂತ ಕೊಟ್ಟೆ.
ಹ್ಮ್
ಆಮೇಲೆ ಯಾರು ತುಂಬಾ ಚಿಕ್ಕವರು ಅಂದ್ರೆ ಇವರು ಇದು ಅಭಿ ಅಭಿಮನ್ಯು ಹದಿನಾರನೇ ವಯಸ್ಸು ಅವನಿಗೆ, ಅಲ್ಲಿಗೆ ಕೊಟ್ಕೊಂಡೆ.
ಚಿಕ್ಕವನು. ಹೌದು. ಅಭಿಮನ್ಯು. ಹ್ಮ್ ಹ್ಮ್
ಹಾಗೆ ಕೊಟ್ಕೊಂಡ್ರೆ ಯಾರಿಗೆ ಎಷ್ಟೆಷ್ಟು ವಯಸ್ಸು ಅಂತ ಅನ್ನೋದು ಆ ಟೇ ಹೋಲ್ ಟೇಬಲ್ ಮೇಲೆ ನಾನು ಅದನ್ನ ಕೊಟ್ಕೊಂಡು ವಯಸ್ಸನ್ನು ಫಿಕ್ಸ್ ಮಾಡ್ಕೊಂಡ್ಬಿಟ್ಟೆ.
ಅಂತರ ಬರುತ್ತೆ ಹ್ಮ್
ಆದ್ರ ಮಾಡ್ಕೊಂಡ ನಂತರದೊಳಗೆ ನನಗೆ ಎಲ್ಲ ಆಕ್ಷನ್ಸ್ ಏನಾಗಬೇಕಲ್ಲ ಅದು ನನಗೆ ಸ್ಪಷ್ಟವಾಗಿ ಗೊತ್ತಾಗೋಕೆ ಶುರುವಾಗೋಯ್ತು.
ಹೌದು. ಆ ದೇಹ ಮತ್ತು ಮನಸ್ಸು ಅವರ ಆಲೋಚನೆ ಕ್ರಮ ಅದಕ್ಕೆ ಟ್ಯಾಗ್ ಮಾಡ್ತಾ ಹೋದ್ರಿ.
ಹೌದೌದು ಹೌದು. ಅಲ್ಲಿ ಕೃಷ್ಣ ಹೋಗ್ತಾನೆ. ಕೃಷ್ಣ ಆ ಅರ್ಜುನ ಮತ್ತೆ ಭೀಮನ ಜೊತೆಲಿ ಕರ್ಕೊಂಡು ಹೋಗ್ತಾನೆ.
ಹೌದು.
ಅಲ್ಲಿಗೆ ಹೋದ್ರೆ ಆ ಜರಾಸಂಧನ ಹತ್ರಕ್ಕೆ ಕೃಷ್ಣ ಹೇಳ್ತಾನೆ, ನಾನು ನಿನಗೋಸ್ಕರ ಇದು ಮಥುರೆಯಿಂದ ನಿಂದು ಭಾರಿ ಭಾರಿ ಸೈನ್ಯ ಕಟ್ಕೊಂಡು ಬಂದೆ ಅಂತ ಅಂದು ನಾನು ನನ್ನ ಜನಗಳನ್ನೆಲ್ಲ ಕರ್ಕೊಂಡು ದ್ವಾರಕೆಗೆ ಹೋದೆ. ಅವಾಗ ನನ್ನ ಪುಕ್ಕಲ ಅಂತ ಎಲ್ರೂ ಅಂದ್ರು, ನೀನು ಕೂಡ ಪುಕ್ಲ ಅಂತ ಅನ್ಕೊಂಡು ನೀನು ವಾಪಸ್ ಹೋದೆ ಅಂತ.
ಹೌದು ಹೌದು.
ಯಾಕೆಂದ್ರೆ ತುಂಬಾ ದೂರ ನಾನು ಹೊರಟೋಗ್ಬಿಟ್ಟೆ ಅದಕ್ಕೆಲ್ಲ.
ಹ್ಮ್
ನೋಡು, ಆ ಪುಕ್ಕಲ ನಾನೀಗ ಬಂದಿದ್ದೀನಿ, ನೀನು ಇಡೀ ಆರ್ಯಾವರ್ತದಲ್ಲೇನೆ ಬಹಳ ದೊಡ್ಡ ಪೈಲ್ವಾನು ನೀನು, ಇದರಲ್ಲಿ ಯುದ್ಧ ಮಾಡ್ತೀಯ ನೀನು, ನನ್ನ ಕೈಲಿ ಯುದ್ಧ ಮಾಡ್ತೀಯ, ನಾನು ಮಾಡ್ತೀನಿ ನಿನಗೆ.
ಹ್ಮ್ ಶಕ್ತಿವಾನ್. ಹ್ಮ್
ಆದರೆ ನಾನು ಬರೀ ಬಿಲ್ಲುಗಾರ, ನಾನಂತ ದೊಡ್ಡ ಆ ಆ ಇದರಲ್ಲಿ ಈ ಯುದ್ಧ ಮಾಡೋನಲ್ಲ.
ಮಲ್ಲ ಯುದ್ಧದಲ್ಲಿ ಇಲ್ಲ ಅಂತ.
ನೋಡಿಲ್ಲಿ ಭೀಮ ಇದ್ದಾನೆ, ನೀನು ನಿಜವಾಗ್ಲೂ ದೊಡ್ಡ ಇದಾಗಿದ್ರೆ ಭೀಮನ ಮೇಲೆ ಯುದ್ಧ ಮಾಡು, ಇಲ್ಲ ಅಂದ್ರೆ ನನ್ನ ಕೈಲೇ ಮಾಡು ಹಾಗೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅವಾಗ ಅವನಿಗೆ ಏನಾಗುತ್ತೆ ಅಂದ್ರೆ, ಹೌದು ಹೌದು ನಾನು ಈ ಭೀಮನ ಕೈಲೇ ನಾನು ಯುದ್ಧ ಮಾಡೋದು ಅಂತ ಅವನಿಗೆ ಪ್ರಯೋಗ ಮಾಡ್ಬಿಡ್ತಾನೆ.
ಪ್ರವೋಕ್ ಮಾಡ್ತಾನೆ.
ಆವಾಗ ಏನಾಗುತ್ತೆ ಆ ಯುದ್ಧದಲ್ಲಿ ಅಂತ ಅಂದ್ರೆ, ಜರಾಸಂಧನಿಗೆ ಅಷ್ಟೊತ್ತಿಗೆ ಎಪ್ಪತ್ತೈದು ವರ್ಷ ಆಗಿರುತ್ತೆ.
ಹ್ಮ್
ಹೇಗೆ ಅಂತಂದ್ರೆ, ಈ ಇವನು ಜರಾಸಂಧನ ಇಬ್ರು ಹೆಣ್ಣು ಮಕ್ಕಳನ್ನ ಕಂಸಂಗ್ ಕೊಟ್ಟು ಮದುವೆ ಮಾಡಿರ್ತಾನೆ.
ಹೌದು ಹೌದು.
ಆ ಕಂಸಂಗ್ ವಯಸ್ಸೆಷ್ಟು ಅಂತ ಅಂದ್ರೆ, ಇವನು ಅವನ ತಂಗಿ ಇವಳು ದೇವಕಿ ಇದ್ದಾಳೆ, ಅವಳಿಗೆ ಈ ಕೃಷ್ಣ ಎಂಟನೇ ಮಗು ಅಂತ ಅಂದ್ರೆ, ದೇವಕ ದೇವಕಿಗೆ ಎಷ್ಟು ವಯಸ್ಸಾಗಿರ್ಬೇಕು, ಅವರ ಅಣ್ಣ ಇವನು ಕೃಷ್ಣನ್ಗೆ ಎಷ್ಟು ವಯಸ್ಸಾಗಿರ್ಬೇಕು, ಈ ಎಲ್ಲನೂ ಲೆಕ್ಕದಲ್ಲಿ ಬರುತ್ತೆ.
ದೇವಕಿ. ದೇವಕಿಯ ಮಗ ಕೃಷ್ಣ. ಹೌದು
ಆಮೇಲೆ ಭೀಮ ಕೃಷ್ಣನಿಗಿಂತ ದೊಡ್ಡವನು, ಅರ್ಜುನ ಕೃಷ್ಣನ ವಯಸ್ಸಿನವನು, ಅವನು ಬಂದಿರ್ತಾನೆ, ಅವನಿಗೆ ಎಷ್ಟು ವಯಸ್ಸಾಗಿರುತ್ತೆ? ನಾನು ಕ್ಯಾಲ್ಕುಲೇಟರ್ನ ಟೇಬಲ್ ಪ್ರಕಾರದೊಳಗೆ ಅವನಿಗೆ ಒಂದು ಮೂವತ್ತು ವರ್ಷ ಅಷ್ಟೇ ಭೀಮನಿಗೆ, ಅವನಿಗೆ ಎಪ್ಪತ್ತೈದು ವರ್ಷ.
ಹ್ಮ್
ಆ ಮೂವತ್ತು ವರ್ಷದವನು ಎಪ್ಪತ್ತೈದು ವರ್ಷದವನು ಕುಸ್ತಿಯಲ್ಲಿ ನನಗೆ ಬಹಳ ಇಂಟ್ರೆಸ್ಟ್ ಇದೆ ಮೊದಲಿಂದಲೂ. ನಾ ಕುಸ್ತಿ ಮೇಲೆ ಒಂದು ಕಾದಂಬರಿನೇ ಬರೆದಿದ್ದೀನಿ ನಾನು.
ಒಂದು ಕಾದಂಬರಿ ಬರ್ದಿದ್ದೀರಿ ಬರ್ದಿದ್ದೀರಿ ಬರ್ದಿದ್ದೀರಿ.
ಅಲ್ಲಿ ಇವನೇನ್ ಮಾಡ್ತಾನೆ, ಕುಸ್ತಿ ಶುರುವಾದವಾಗ ಯಾವಾಗ್ಲೂ ಒಂದ್ಸಲ ತಳ್ಳಾಡ್ತಾರೆ ಒಬ್ರಿಗೊಬ್ರು.
ಹ್ಮ್
ಆ ತಳ್ಳಾಡ್ದವ್ರು ಯಾಕೆ ಅಂದ್ರೆ ಅವರಿಗೆ ದಮ್ ಹೊರುತ್ತೆ ಬರ್ ಬರ್ಸೋಕ್ಕೋಸ್ಕರವಾಗಿ. ಭೀಷ್ಮ ಅವನಿಗೆ ತಳ್ಳಾಡೋಕೆ ಶುರು ಮಾಡ್ತಾನೆ, ಅವನಿಗೇನಾಗುತ್ತೆ, ಏಜಸ್ರು ಬರುತ್ತೆ ಇದ್ರೊಳಗೆ, ಅವನಿಗೆ ತಡ್ಕೊಳ್ಳೋಕೆ ಅಗತ್ಯ. ಸರಿ, ಭೀಮ ಅವನನ್ನು ಮುಗಿಸಾಕ್ ಮುಗಿಸಾಕ್ಬಿಡ್ತಾರೆ ಅದರ ಇದ್ರೊಳಗೆ. ಮೂಲದಲ್ಲಿ ಮಹಾಭಾರತದೊಳಗೆ ಏನೇನಿದೆ ಅವ್ರಿಗೆ ಈ ಕ್ಯಾಲ್ಕುಲೇಷನ್ಸ್ ವ್ಯಾಸರಾಗ್ಲಿ ಮತ್ತು ಅನಂತರ ಬರೆದಂಥ ನಮ್ಮ ಇವರೆಲ್ಲ ಇದ್ದಾರಲ್ಲ, ಕುಮಾರ್ ವ್ಯಾಸ್, ಇವ್ರು ಯಾರು ಈ ಕ್ಯಾಲ್ಕುಲೇಷನ್ ಮಾಡಿಯೇ ಇಲ್ಲ ಇದ್ರೊಳಗೆ. ನಾನು ನಾನು ಈ ಕ್ಯಾಲ್ಕುಲೇಷನ್ ಪ್ರಕಾರದೊಳಗೆ ಇದು ಮಾಡಿ ಹೇಗೆ ಮುಗಿಸ್ತಾ ಭೀಮ ಅಂತ ಅನ್ನೋದನ್ನ ನಾನು ಕೊಟ್ಟಿದ್ದೀನಿ ಅದ್ರೊಳಗೆಲ್ಲ.
ಹೌದು ಹೌದು.
ಇದೇ ರೀತಿಯಲ್ಲಿ ನಾನು ಈ ಇದು ಒಂದು ಸ್ಪಾಟ್ಸ್ ಪಡಿ ಒಳಗೆ ಇನ್ನೊಂದನ್ನು ಹೇಳ್ತೀನಿ. ಆ ವಿರಾಟ ನಗರದೊಳಗೆ ಆ ಗೋಗ್ರಹಣದಲ್ಲಿ ಬರ್ತಾರಲ್ಲ, ಆ ಗೋಗ್ರಹಣದಲ್ಲಿ ಬಂದಾಗ ಅರ್ಜುನ ಇದಾಗಿ ಇದು ಅರ್ಜುನ ಬೃಹನ್ನಳಿಯಾಗಿರ್ತಾನೆ.
ಬರ್ತಾಳೆ, ಹೌದು. ಬೃಹನ್ನಳೆ ಆಗಿರ್ತಾಳೆ,
ಆಮೇಲೆ ಅವನು ಯುದ್ಧಕ್ಕೆ ಹೊರಡ್ತಾನೆ.
ಸಾರಥಿಯಾಗಿ ಬರ್ತಾನೆ, ಉತ್ತರ ಕುಮಾರನ ಸಾರಥಿಯಾಗಿ.
ಅವಾಗ ಇವನನ್ನು ಕರ್ಕೊಂಡು ಬರ್ತಾನೆ.
ಹ್ಮ್
ಅವನಿಗೆ ನನ್ನ ರಥವನ್ನ ಇದಕ್ಕೆ ನಡೆಸೋದಕ್ಕೆ ಒಬ್ಬ ಸಾರಥಿ ಬೇಕು ಅಂತ ಈ ಉತ್ತರವನ್ನು ಮಾಡ್ತಾರೆ.
ಹ್ಮ್
ರಥವನ್ನು ಒಬ್ಬ ಮಾಡಬೇಕಾದ್ರೆ ಭೂಮಿ ಸ್ವಲ್ಪ ಹೋದ್ರೂ ಮಟ್ಟಸವಾಗಿರ್ಬೇಕಲ್ಲ.
ಹೌದು.
ನಾನು ಅಲ್ಲಿಗೆ ಹೋಗಿದ್ದೆ ವಿರಾಟ್ ನಗರದಲ್ಲಿ, ನಾನು ಸ್ಟಡಿ ಮಾಡೋದಕ್ಕೆ ಹೋಗಿದ್ದೆ. ಅಲ್ಲಿಗೆ ಹೋಗಿ ನೋಡಿದ್ರೆ ಬರೀ ಗುಡ್ಡದ ಉಬ್ಬು ತಗ್ಗು ಉಬ್ಬು ತಗ್ಗು ಇದೇ ಇರ್ತದೆ. ಅಲ್ಲಿ ರಥ ಹೇಗೆ ಯುದ್ಧ ಮಾಡೋಕ್ಕಾಗತ್ತೆ?
ಹ್ಮ್ ಹ್ಮ್
ಮಾಡೋಕ್ಕಾಗೋದಿಲ್ಲ. ಆದ್ರೂ ಇದು ರಥ ಅಂತ ಇದು ಮಾಡಿದ್ದಾರೆ. ಯಾಕೆ? ವ್ಯಾಸರು ಕೂಡ ಹಾಗೆ ಬರೆದಿದ್ದಾರೆ.
ಹ್ಮ್
ಅಲ್ಲಿ ರಸ ಅವರು ಅಂದ್ರೆ ವ್ಯಾಸರು ಅದನ್ನು ಹೋಗಿ ನೋಡಿಲ್ಲ ಜಾಗನ. ನಮ್ ಕುಮಾರ ವ್ಯಾಸನು ಕೂಡ ಅದನ್ನೇ ಹಾಗೆ ಬರೆದಿದ್ದಾನೆ. ಕುಮಾರ ವ್ಯಾಸ ಹೋಗುವ ನೋಡಿಲ್ಲ, ಆದ್ರೆ ನಾನು ಅದನ್ನು ಹೋಗಿ ನೋಡಿದ್ದೀನಿ. ಅಲ್ಲಿ ರಥ ತರೋಕ್ಕಾಗೋಲ್ಲ. ಸೊ ಈ ಥರದೊಳಗೆ ನಾನು ಇದು ಇದನ್ನ ನಾನು ಸ್ಟಡಿ ಮಾಡಿದ್ದೇನೆ ಅದರಲ್ಲಿ.
ಅಂದ್ರೆ ನೀವು ಒಟ್ಟು ಅಂದ್ರೆ ಪರ್ವವನ್ನ ಪರ್ವವನ್ನ ಪ್ಲಾನ್ ಮಾಡೋ ಟೈಮ್ನೊಳಗೆ ಅದಕ್ಕೊಂದು ತಾರ್ಕಿಕವಾದ ನೆಲೆಯಿಂದಾನೇ ಕಟ್ಟಬೇಕು ಅಂತ ಅನ್ನೋ ಪ್ರಯತ್ನ ಇತ್ತು ಅದಕ್ಕೆ.
ಅಲ್ಲಲ್ಲ, ಅದು ಇದು ವಾಸ್ತವದ ನೆಲೆ ನೆಲೆ ಮೇಲೆ ಅಷ್ಟೇನೆ.
ಅಲ್ಲ, ಅದಕ್ಕೆ ತರ್ಕ ಕೂಡ ಸಪೋರ್ಟ್ ಆಗಿ ಬರ್ತಿತ್ತು.
ಹೌದು ಹೌದು, ಅದು ಒಂದು ತರ್ಕ, ಇನ್ನೊಂದು ಅದು ವಾಸ್ತವವಾಗಿರ್ಬೇಕು. ಇದು ಅದು ಜಿಯೋಗ್ರಫಿಕಲಿ ವಾಸ್ತವವಾಗಿರ್ಬೇಕು, ಆಮೇಲೆ ತರ್ಕನೂ ಇರಬೇಕು ಇದ್ರೊಳಗೆ. ಈ ಥರದಲ್ಲಿ ಮಾಡ್ಕೊಂಡಿದ್ದೇನೆ.